Since nineteen ninety four ನೀವು ಡಯಾಬಿಟಿಕ್, ಹೇಗೆ ಇಷ್ಟು ಫಿಟ್ ಆಗಿದ್ದೀರಾ ಅಂತ ಇವತ್ತು ನನ್ನ ಫೈವ್ ನಾನ್ ನೆಗೋಷಿಯಬಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಪ್ರತಿ ಮೀಲಲ್ಲೂ ಪ್ರೋಟೀನ್ ಸೋರ್ಸ್ಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತೀನಿ. ನನ್ನ ಡೇ ಸ್ಟಾರ್ಟ್ ಮಾಡೋದು ಒಂದು ಬಿಗ್ ಗ್ಲಾಸ್ ಆಫ್ ವಾಟರ್ಗೆ ಹಾಫ್ ಟೀ ಸ್ಪೂನ್ ಆಫ್ ಚಕ್ಕೆ ಪೌಡರ್. ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ರೀ ಇದು? ಇದರಿಂದ ನಮ್ಮ ಇನ್ಸುಲಿನ್ ಸೆನ್ಸಿಟಿವಿಟಿ ಇಂಪ್ರೂವ್ ಆಗುತ್ತೆ. ಮಿನಿಮಮ್ ಏಯ್ಟ್ ತೌಸಂಡ್ ಸ್ಟೆಪ್ಸ್ ಒಂದು ದಿವಸಕ್ಕೆ ನಡೀತೀನಿ. ಅದರಲ್ಲಿ after my breakfast, lunch, dinner confirmed ಆಗಿ ವಾಕಿಂಗ್ ಮಾಡ್ತೀನಿ. ನನ್ನ ನಿದ್ದೆನ ನಾನು ಮೆಡಿಸನ್ ಥರ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ನೀವು ನಿದ್ದೆನ ಕಾಂಪ್ರಮೈಸ್ ಮಾಡಿದ್ರೆ ನಿಮ್ಮ ಬ್ಲಡ್ ಶುಗರ್ಸ್ನ ಕಾಂಪ್ರಮೈಸ್ ಮಾಡ್ದಂಗೆ. ಸ್ಟ್ರೆಂತ್ ಟ್ರೈನಿಂಗ್ ನನ್ನ ಸೂಪರ್ ಪವರ್. ಯಾಕೆ? Quality muscle, better glucose control. ಈ ಐದು ಅಭ್ಯಾಸಗಳು ಕೇವಲ ನನ್ನ ಬ್ಲಡ್ ಶುಗರ್ ಮಾತ್ರ ಕಂಟ್ರೋಲ್ ತಂದಿಲ್ಲ, ನನ್ನ ಇಡೀ ಲೈಫ್ ಟ್ರಾನ್ಸ್ಫಾರ್ಮ್ ಮಾಡ್ತು. ಮೂವತ್ತು ವರ್ಷಗಳಿಂದ ನಾನು ಇದು ಮಾಡ್ತಾ ಇದ್ದೀನಿ ಅಂದರೆ ನೀವು ಇವತ್ತಿಂದ ಸ್ಟಾರ್ಟ್ ಮಾಡ್ಬೋದಲ್ವಾ? ನಿಮಗೆ ಪರ್ಸ್ನಲೈಸ್ಡ್ ಡಯಾಬಿಟಿಕ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಬೇಕು ಅಂದರೆ ನಂಬರ್ಗೆ Whatsapp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ. Thank you. ಒಂದು ಪೀಸ್ ಬೆಳ್ಳುಳ್ಳಿಯಿಂದ ಸಾವಿರಾರು ಬೆನಿಫಿಟ್ಸ್. ಆದರೆ ಬೆಳ್ಳುಳ್ಳಿ ಹೇಗೆ ತಗೋಬೇಕು ಅಂತ ಗೊತ್ತಿದೆಯಾ? Very simple. ಒಂದು ಪೀಸ್ ಬೆಳ್ಳುಳ್ಳಿನ ಸ್ಮಾಲ್ ಪೀಸಸ್ ಆಗಿ ನೀವು ಅದನ್ನು ಸ್ಲೈಸ್ ಮಾಡ್ಕೋಬೋದು, ಅಥವಾ ಒಂದು ಸರಿ ಜಜ್ಜಿ ಇದನ್ನು ನೀವು ಕನ್ಸ್ಯೂಮ್ ಮಾಡ್ಬೋದು. ಒಂದು ತುಂಬ ಮೇಜರ್ ಪಾಯಿಂಟರ್ ಏನು ಅಂದರೆ, ಬೆಳ್ಳುಳ್ಳಿಯಲ್ಲಿ ಆಲಿಸನ್ ಅಂತ ಯಾವ ಕಾಂಪೌಂಡ್ ಇದೆ ಅದು ನಮಗೆ ಸಪೋರ್ಟ್ ಮಾಡುತ್ತೆ. ಅದು ನಾವು ಕಟ್ ಮಾಡಿ ಅಥವಾ ಜಜ್ಜಿ ಹತ್ತು ನಿಮಿಷ ಗಾಳಿಯಲ್ಲಿಟ್ಟು ತದನಂತರ ತಗೊಂಡಾಗ ಮಾತ್ರ ಆ ಬೆನಿಫಿಟ್ಸ್ ನಮಗೆ ಸಿಗೋದು. ಸೊ ಬೆಳ್ಳುಳ್ಳಿ ತಗೊಳ್ಳಿ, ಬಟ್ ಸ್ಮಾರ್ಟಾಗಿ ತಗೊಳ್ಳಿ. ನಿಮ್ಮ ಆರೋಗ್ಯ ಒಂದೇ ರಾತ್ರಿಯಲ್ಲಿ ಕಳೆದು ಹೋಗಲ್ಲ, ಆದರೆ ನೀವು ಅದನ್ನು ಗಮನಿಸಿದಾಗ ಅದು ತುಂಬ ತಡವಾಗಿರಬಹುದು. ಲಕ್ಷಣಗಳು ಕಾಣಿಸಿಕೊಳ್ಳುವ ಹೊತ್ತಿಗೆ ದೇಹದಲ್ಲಿ ಡ್ಯಾಮೇಜ್ ಆಗಲೇ ಶುರು ಆಗಿರುತ್ತೆ. ಆರೋಗ್ಯವನ್ನು ಮರಳಿ ಪಡೆಯುವುದಕ್ಕಿಂತ ಆರೋಗ್ಯವಾಗಿರುವುದು ಕಡಿಮೆ ಖರ್ಚು. ಶೇಕಡ ಎಂಬತ್ತು ಪರ್ಸೆಂಟ್ ಆರೋಗ್ಯ ಸಮಸ್ಯೆಗಳನ್ನು ನಿಮ್ಮ ಮನೆ ಆಹಾರದಿಂದನೇ ತಡೆಗಟ್ಟಬಹುದು. ಈ ಎಲ್ಲ ವಿಚಾರಗಳು ತಮಗೆ ಗೊತ್ತು, ಮತ್ತೆ ತಡ ಯಾಕೆ? ನಿಮ್ಮ ಮನೆಯಿಂದ ನಿಮ್ಮ ಲೈಫ್ ಸ್ಟೈಲ್ ಏನೇ ಇರಲಿ, ನಿಮ್ಮ ವಯಸ್ಸು ಏನೇ ಇರಲಿ, ಹೆಲ್ತಿ ಹೆಜ್ಜೆ ಇಡೋಕ್ಕೆ ಗೈಡ್ ಮಾಡೋಕ್ಕೆ ನಾವಿದ್ದೀವಿ. Already ten thousand plus people have changed their lives. Don't wait, time for change.